ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತೊಂದು ಹೊಸ ರೆಸಿಪಿನ ತೊಗೊಂಬಂದಿದ್ದೀನಿ. ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ನಾವು ಹಾಕೋ ಇಡೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟು ನೀವೇ ನೋಡ್ಬೋದು. ಹಾಗೆ ಲೈಕ್ ಕೊಡೋದಂತೂ ಮರಿಬೇಡಿ. ರೆಸಿಪಿ ಅನಿಸಿಕೆನೇ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಇಲ್ಲಿ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಅದಕ್ಕೆ ಈಗ ತೊಗೊಂಡು ಇರುವಂಥ ಅವಲಕ್ಕಿನ ಹಾಕ್ತಾಯಿದ್ದೀನಿ. ಇದು ಅವಲಕ್ಕಿ, ಈ ಕಲರ್ ಅವಲಕ್ಕಿ, ಯೆಲ್ಲೋ ಕಲರ್ ಅವಲಕ್ಕಿ ಸಿಗುತ್ತೆ. ಈ ಅವಲಕ್ಕಿನ ಎಣ್ಣೆಯಲ್ಲಿ ಕರಿಬೇಕು ಫಸ್ಟು. ನೀಟಾಗಿ ಎಲ್ಲ ಫ್ರೈ ಆಗಬೇಕು, ಗರಿ ಗರಿಯಾಗಿ ಉಬ್ಬಿ ಬರ್ತವೆ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕಂತೂ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮನೆಗೆ ಯಾರಾದರೂ ನೆಂಟರು ಬಂದಾಗ ಟೀ ಜೊತೆಗೆ ಈ ರೀತಿ ಮಾಡಿ ಇಟ್ಕೊಂಡ್ರೆ ಹಾಕಿ ಕೊಡೋಕ್ಕಾಗುತ್ತೆ. ನೀವು ಇದನ್ನು ಮಾಡಿ ಒಂದು ತಿಂಗಳವರೆಗೂ ಕೂಡ ಇಟ್ಕೋಬೋದು ಬಾಕ್ಸಲ್ಲಿ, ಏನಾಗಲ್ಲ, ಏನು ಹಾಳಾಗಲ್ಲ. ಇವಾಗ ಕಡಲೆಪುರಿ ಒಗ್ಗರಣೆ ಎಲ್ಲ ಮಾಡ್ಕೊತೀರಲ್ಲ, ದಿಟ್ಟು ಅದೇ ಥರ ಇರುತ್ತೆ, ಅದಕ್ಕಿಂತ ಟೇಸ್ಟಾಗೇ ಇರುತ್ತೆ ಇದು. ಕಡಲೆಪುರಿ ಕೂಡ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕಂತೂ. ನೀವು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಕೂಡ ಹಾಕಿ ಕೊಡ್ಬೋದು ಸ್ನ್ಯಾಕ್ಸ್ ಆಗಿ, ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ. ಮನೇಲಿ ಹಿರಿಯರು ಇರ್ತಾರೆ, ಏನಾದರೂ ಹಿರಿಯರಿಗೆ ಸುಮ್ಮನೆ ಏನಾದರೂ ತಿನ್ಬೇಕು ಅನ್ಸಿದಾಗ ಈ ರೀತಿ ನೀವು ಕೊಟ್ಟರೆ ಅವ್ರಿಗೆ ಕೂಡ ತುಂಬ ಖುಷಿ ಆಗುತ್ತೆ. ನೀವು ಫ್ರೀ ಇರೋ ಟೈಮಲ್ಲಿ ಮನೇಲಿ ಏನಾದರೂ ತಿನ್ಬೇಕು ಅನ್ಸಿದಾಗ ಇದನ್ನು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಬಾಯಿಗೆ ಕೂಡ ಅಷ್ಟೇ ಟೇಸ್ಟ್ ಆಗಿರುತ್ತೆ ತಿನ್ನೋಕ್ಕೆ. ಈ ರೀತಿ ನಾನು ಎಲ್ಲನೂ ಕರೆದು ಎತ್ತಿ ಇಟ್ಕೊಂಡಿದ್ದೀನಿ ನೋಡಿ. ತುಂಬ ಗರಿ ಗರಿಯಾಗಿ ಟೇಸ್ಟಿಯಾಗಿ ಬಂದಿದೆ. ಹಾಗೆ ಕೂಡ ತಿನ್ಬೋದು, ಇದು ಅಷ್ಟು ಚೆನ್ನಾಗಿದೆ. ಇದಕ್ಕೆ ಒಗ್ಗರಣೆ ಮಾಡಿದ್ರೆ ಇನ್ನೂ ಟೇಸ್ಟ್ ಆಗಿರುತ್ತೆ. ಬನ್ನಿ, ಇದು ಯಾವ ರೀತಿ ಒಗ್ಗರಣೆ ಮಾಡೋದಂತ ನೋಡಿ. ಇಲ್ಲಿ ನಾನು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಈರುಳ್ಳಿನ ಉದ್ದುದಕ್ಕಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ತೆಳುವಾಗಿ ಕಟ್ ಮಾಡ್ಕೋಬೇಕು, ಯಾಕಂದರೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಫುಲ್ಲು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಆವಾಗ ಅದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ತುಂಬ ಗರಿ ಗರಿಯಾಗಿ ಬರುತ್ತೆ, ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಇಲ್ಲ ನಾವು ಹಸಿದ ಇದೇ ಥರ ಒಗ್ಗರಣೆ ಮಾಡಿಕೊಂಡ್ರೆ ಅದು ಚೆನ್ನಾಗಿರಲ್ಲ ತಿನ್ನೋಕ್ಕೆ. ಅದು ಕೂಡ ಅವಲಕ್ಕಿ ಕೂಡ ಮೆತ್ತಗಾಗುತ್ತೆ, ಆಮೇಲೆ ಈರುಳ್ಳಿ ಕೂಡ ಬಾಯಲ್ಲಿ ಕಚ್ಚ ಕಚ್ಚ ಅನಿಸುತ್ತೆ, ಅಷ್ಟು ತಿನ್ನೋಕ್ಕೆ ಟೇಸ್ಟ್ ಆಗಿರಲ್ಲ. ಅದು ಫುಲ್ಲು ಒಂದು ಕಲರ್ ಬರೋವರೆಗೂ ನಾವು ಅದನ್ನು ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಗರಿ ಗರಿಯಾಗಬೇಕು ಈರುಳ್ಳಿನ, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿ ಅರ್ಧ ಫ್ರೈ ಆಗಿದೆ, ಇನ್ನೂ ಅರ್ಧ ಫ್ರೈ ಆಗಬೇಕಿದು. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು ನೀಟಾಗೆ. ನೋಡಿ ಈ ರೀತಿ ಆಗಬೇಕಿದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲರು. ಈ ರೀತಿ ಇದನ್ನು ಫ್ರೈ ಮಾಡ್ಕೋಬೇಕು. ನಿಮಗೆ ಇನ್ನೂ ಜಾಸ್ತಿ ಬೇಕಂದ್ರೂ ಕೂಡ ನೀವು ಈರುಳ್ಳಿನ ಜಾಸ್ತಿ ಹಾಕ್ಕೋಬೋದು, ಟೇಸ್ಟ್ ಇನ್ನೂ ಚೆನ್ನಾಗೇ ಇರುತ್ತೆ. ಇಲ್ಲಿ ನಾನು ಅದೇ ಎಣ್ಣೆಯಲ್ಲೇ ನೋಡಿ ಈರುಳ್ಳಿ ಏನು ಕರೆದಿದ್ದೀನಲ್ವ, ಅದೇ ಎಣ್ಣೆಯಲ್ಲೇ ನಾನಿಲ್ಲಿ ಕಡಲೆ ಬೀಜನ ಕರಿತಾ ಇದ್ದೀನಿ, ಅಂದರೆ ಫ್ರೈ ಮಾಡ್ಕೋತಾ ಇದ್ದೀನಿ. ನಾವು ಉತ್ತರ ಕರ್ನಾಟಕ ಸೈಡ್ ಹಾಗೆ ಹೇಳೋದು, ಎಣ್ಣೆಯಲ್ಲಿ ಕರಿತೀನಿ ಅಂತ, ಅದೇ ನನಗೆ ಜಾಸ್ತಿ ಬರುತ್ತೆ. ಅರ್ಥ ಆಗಿಲ್ಲ ಅಂದರೆ ಹೇಳ್ತಾ ಇದ್ದೀನಿ. ಫ್ರೈ ಮಾಡ್ಕೋಬೇಕು. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ತೆಗಿಬೇಕು ನೋಡಿ. ಈ ರೀತಿ ನಾವು ಫ್ರೈ ಮಾಡಿಕೊಂಡ್ರೆ ಇದು ಒಂಥರ ಗರಿ ಗರಿಯಾಗಿರುತ್ತೆ, ತಿನ್ನೋಕೆ ಕೂಡ ಟೇಸ್ಟಾಗಿರುತ್ತೆ ಕಡಲೆ ಬೀಜ. ಹಾಗಾಗಿ ಎಣ್ಣೆಯಲ್ಲೇ ಇದು ಫಸ್ಟು ಫ್ರೈ ಮಾಡ್ಕೋಬೇಕು.
ಇದು ಫ್ರೈ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಚೆನ್ನಾಗಿ ಅದು ಕೂಡ ಫ್ರೈ ಆಗಬೇಕು, ಫುಲ್ಲು ಅದು ಕೂಡ ಗರಿ ಗರಿಯಾಗಿ ಬರಬೇಕು. ಆ ರೀತಿ ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೋಬೇಕು. ಅರ್ಧಂಬರ್ಧ ಮಾಡಿಕೊಂಡ್ರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಅದು ಕೂಡ ನಾವು ಅವಲಕ್ಕಿ ಜೊತೆಗೆ ತಿನ್ಬೋದು, ಅವಲಕ್ಕಿ ಚೋಡ ಜೊತೆಗೆ ತಿನ್ನೋಕ್ಕೆ ಹಾಕ್ತಾ ಇರೋದು. ನೋಡಿ, ಇವಾಗ ಅದು ಕೂಡ ಫ್ರೈ ಆಗಿದೆ. ಇವಾಗ ಎಲ್ಲನೂ ನಾವು ಕಡಲೆ ಬೀಜಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಪುಟಾಣಿ ಕೂಡ ಹಾಕೋಬೋದು, ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು ನನಗೆ ಇದಕ್ಕೆ. ಹಾಗಾಗಿ ನಾನು ಪುಟಾಣಿನ ಹಾಕಿಲ್ಲ. ಅಷ್ಟೇ ಎಣ್ಣೆ ಸಾಕು ನಮಗೆ, ಒಗ್ಗರಣೆ ಸ್ವಲ್ಪ ಮಾಡ್ಕೊಳ್ಳೋದಿರುತ್ತೆ. ಎಲ್ಲ ಎಣ್ಣೆಯಲ್ಲಿ ಫಸ್ಟೇ ಕರೆದಿರ್ತಿಲ್ವಲ್ಲ, ಎಲ್ಲ ಫ್ರೈ ಮಾಡ್ಕೊಂಡಿರ್ತೀವಲ್ಲ ಎಣ್ಣೆಯಲ್ಲಿ, ಹಾಗಾಗಿ ಅಷ್ಟು ಎಣ್ಣೆ ಸಾಕಾಗುತ್ತೆ ಅದಕ್ಕೆ. ಆ ಎಣ್ಣೆಯಲ್ಲಿ ಇನ್ನೊಂದು ಸತಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಕಲರ್ಗೆ ಅಂತ ಅರಿಶಿನ ಹಾಕ್ತಾಯಿದ್ದೀನಿ. ಕಲರ್ಗೂ ಕೂಡ ಟೇಸ್ಟ್ ಕೂಡ ಆಗುತ್ತೆ. ಹಾಗೆ ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಚಮಚದಷ್ಟು. ಯಾಕಂದರೆ ಫಸ್ಟು ಮೆಣಸಿನ್ಕಾಯಿ ಹಾಕಿರ್ತೀವಲ್ವ, ಅದು ಖಾರ ಇರುತ್ತೆ. ಹಾಗಾಗಿ ಸ್ವಲ್ಪ ಖಾರನ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಅದರಲ್ಲಿ ಕೂಡ ಅವಲಕ್ಕಿಯಲ್ಲಿ ಉಪ್ಪಿರುತ್ತೆ, ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ. ಅದು ಸ್ವಲ್ಪ ಕರಿಯುತ್ತೆ, ಚೆನ್ನಾಗಿ ಬರುತ್ತೆ. ಅದು ಗರಿ ಗರಿ ಆಗೋವರೆಗೂ ಎಣ್ಣೆಯಲ್ಲಿ ಅದೇ ಥರ ಫ್ರೈ ಮಾಡ್ಕೊಳ್ಳಿ. ನೀವು ಮುಂಚೆ ಕೂಡ ಫ್ರೈ ಮಾಡಿ ಇಟ್ಕೋಬೋದು, ಈ ರೀತಿ ಒಗ್ಗರಣೆಯಲ್ಲಿ ಕೂಡ ಹಾಕ್ಕೋಬೋದು. ನಾನು ಒಗ್ಗರಣೆಲ್ಲ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಫ್ರೈ ಆಗಿತ್ತು. ಉಪ್ಪು ಮತ್ತು ಖಂಡಿತ ಅವಲಕ್ಕಿಯಲ್ಲಿ ಉಪ್ಪಿರುತ್ತೆ, ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಇದು ನೀಟಾಗಿ ಫ್ರೈ ಆಗಬೇಕು, ಯಾಕಂದರೆ ನಾನು ಮೇಲೆ ಹಾಕಿದ್ದಲ್ವ ಕರಿಬೇವು, ಹಾಗಾಗಿ ಚೆನ್ನಾಗಿ ಫ್ರೈ ಆಗಿದೆ, ಕಂಪ್ಲೀಟಾಗಿ ರೆಡಿ ಆಯಿತು. ಇವಾಗ ನಾವು ಈ ಅವಲಕ್ಕಿ ಮೇಲೆ ಒಗ್ಗರಣೆನ ಹಾಕ್ಕೊಳ್ಳೋಣ. ಬಿಸಿ ಇರೋಷ್ಟಕ್ಕೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ತುಂಬ ಹೊತ್ತು ಬಿಟ್ಟರೆ ಎಣ್ಣೆ ಎಲ್ಲ ಕಡಲೆ ಬೀಜ ಎಳ್ಕೊಂಡ್ಬಿಡುತ್ತೆ, ಆಮೇಲೆ ಅವಲಕ್ಕಿಗೆ ಅಂಟ್ಕೊಳ್ಳಲ್ಲ. ಹಾಗಾಗಿ ಫಸ್ಟೇ ನಾವು ಬಿಸಿ ಇರೋಷ್ಟರಲ್ಲೇ ಹಾಕ್ಕೊಂಡ್ಬಿಡ್ಬೇಕು ಒಗ್ಗರಣೆನ. ಈ ರೀತಿ ಒಗ್ಗರಣೆ ಮಾಡೋ ಪಾತ್ರೆಯಲ್ಲಿ ನಾವು ನೀಟಾಗಿ ಅದನ್ನು ಕೂಡ ಒರೆಸ್ಕೋಬೇಕು, ಯಾಕಂದರೆ ಪಾತ್ರೆಗೆ ಎಣ್ಣೆ ಅಂಟ್ಕೊಂಡಿರುತ್ತೆ. ಹಾಗಾಗಿ ಅವಲಕ್ಕಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಈ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ನಮಗೆ ಅವಲಕ್ಕಿ ಚೋಡ ರೆಡಿ ಆಗುತ್ತೆ. ಅಂದರೆ ನೋಡಿ, ಒಗ್ಗರಣೆ ಅವಲಕ್ಕಿ ರೆಡಿ. ತುಂಬ ಚೆನ್ನಾಗಿರುತ್ತೆ, ಎಷ್ಟು ಕಲರ್ಫುಲ್ಲಾಗಿದೆ, ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಈ ತುಳಜಾ ಅಡುಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನು ಒತ್ತಿ. ಬೆಲ್ ಐಕನ್ನು ಒತ್ತೋದ್ರಿಂದ ನಾವು ಹಾಕೋ ಇಡೋದು ನೋಟಿಫಿಕೇಷನ್ ಬರುತ್ತೆ, ಫಸ್ಟು ನೀವೇ ನೋಡ್ಬೋದು. ಸಾಯಂಕಾಲ ಟೀ ಜೊತೆಗೆ ತಿಂತಾಯಿದ್ರೆ ಸೂಪರಾಗಿರುತ್ತಲ್ವ.